ಓಂ ಶಾಂತಿ. ನಾನು ಸರ್ವಶ್ರೇಷ್ಠ ಭಾಗ್ಯವಂತ ಆತ್ಮನಾಗಿದ್ದೇನೆ. ಭಾಗ್ಯವಿಧಾತ ತಂದೆಯ ಡೈರೆಕ್ಟ್ ಸಂತಾನನಾಗಿದ್ದೇನೆ. ನಾನು ಶಾಂತಿಯ ಸ್ವರೂಪನಾಗಿದ್ದೇನೆ. ಶಾಂತಿ ನನ್ನ ಸ್ವಧರ್ಮವಾಗಿದೆ. ಶಾಂತಿಯ ಧಾಮವು ನನ್ನ ಒರಿಜಿನಲ್ ಮನೆಯಾಗಿದೆ. ನಾನು ವಾಪಸ್ ನನ್ನ ಮನೆ ಶಾಂತಿಯ ಧಾಮಕ್ಕೆ ಹೋಗಬೇಕು. ಈಗ ನಾನು ಆತ್ಮ ನನ್ನ ಈ ದೇಹದಿಂದ ಭಿನ್ನನಾಗಿ ಹಾರುತ್ತಾ ನನ್ನ ಮನೆ ಶಾಂತಿಯ ಧಾಮದಲ್ಲಿ ತಲುಪಿದ್ದೇನೆ. ನಾನು ಬಾಬಾರವರ ಸಮೀಪ ಕುಳಿತಿದ್ದೇನೆ. ಬಾಬನಿಂದ ಬರುತ್ತಿರುವ ಶಕ್ತಿಶಾಲಿ ಪವಿತ್ರ ಕಿರಣಗಳು ನಾನಾತ್ಮನ ಮೇಲೆ ಬೀಳುತ್ತಾ ಇದೆ. ನನ್ನ ರಾಯಲ್ ರೂಪದ ಜೀವನದ ಬಂಧನಗಳ ದಾರಗಳನ್ನು ಸುಟ್ಟು ಸಮಾಪ್ತಿ ಮಾಡುತ್ತಾ ಇದೆ. ನನಗೆ ಬಹಳ ಹಗೂರವಾಗಿ ಅನುಭವವಾಗುತ್ತಿದೆ. ನಾನು ಆತ್ಮ ಎಲ್ಲ ಪ್ರಕಾರದ ಬಂಧನಗಳಿಂದ ಮುಕ್ತನಾಗಿದ್ದೇನೆ.
ನನಗೆ ವಿದೇಹಿತನ ಮತ್ತು ಜೀವನ್ಮುಕ್ತ ಸ್ಥಿತಿಯ ಆಳವಾದ ಅನುಭವವಾಗುತ್ತಿದೆ. ನಾನು ಪ್ರತಿ ಪ್ರಕಾರದ ವಾಯುಮಂಡಲದ ಪ್ರಭಾವದಿಂದ ಮುಕ್ತನಾಗಿದ್ದೇನೆ. ನಾನು ಜೀವನ್ಮುಕ್ತಿಯ ಸೀಟಿನಲ್ಲಿ ಸ್ಥಿತರಾಗಿರುವ ಆತ್ಮನಾಗಿದ್ದೇನೆ. ಪ್ರತಿ ಪರಿಸ್ಥಿತಿಯನ್ನು ಆಟ ಎಂದು ತಿಳಿದು ಸಹಜವಾಗಿ ಪಾರು ಮಾಡುತ್ತಿದ್ದೇನೆ. ಇಡೀ ವಿಶ್ವದಲ್ಲಿ ಎಲ್ಲದಕ್ಕಿಂತ ಸಂಪತ್ತಿವಂತ, ರಿಚೆಸ್ಟ್ ಇನ್ the world ಆತ್ಮನಾಗಿದ್ದೇನೆ. ನನ್ನ ಪ್ರತಿ ಹೆಜ್ಜೆಯಲ್ಲೂ ಪದಮಗಳಷ್ಟು ಸಂಪಾದನೆ ಇದೆ. ಬಾಬಾರವರಿಂದ ನನಗೆ ಸರ್ವ ಅವಿನಾಶಿ ಖಜಾನೆಗಳು ಪ್ರಾಪ್ತವಾಗುತ್ತಾ ಇದೆ. ಈಗ ನನ್ನೆದುರಿಗೆ ಒಂದು ದೃಶ್ಯ ಕಂಡು ಬರ್ತಾ ಇದೆ. ನನ್ನ ಕೈಯಲ್ಲಿ ಬಾಬಾರವರು ಒಂದು ಚಿನ್ನದ ಟ್ರೇಯನ್ನು ಕೊಟ್ಟಿದ್ದಾರೆ. ಬಾಬಾರವರು ಆ ತಟ್ಟೆಯನ್ನು ಅಮೂಲ್ಯ ವಜ್ರ ಮುತ್ತುಗಳಿಂದ ತುಂಬಿದ್ದಾರೆ. ನಾನು ಆತ್ಮ ಈ ವಜ್ರ ಮುತ್ತುಗಳನ್ನು ಸರ್ವ ಆತ್ಮಗಳ ಜೊತೆಯಲ್ಲಿ ಹಂಚುತ್ತಿದ್ದೇನೆ. ಬಾಬಾರವರು ಈ ತಟ್ಟೆಯನ್ನು ಮತ್ತಷ್ಟು ವಜ್ರ ಮುತ್ತುಗಳಿಂದ ತುಂಬುತ್ತಾ ಹೋಗುತ್ತಿದ್ದಾರೆ. ನಾನು ಸದಾ ಭರ್ಪೂರಾಗಿದ್ದೇನೆ. ಸೇವೆ ಹಾಗೂ ಸ್ಥಿತಿಯ ಬ್ಯಾಲೆನ್ಸಿನಿಂದ ಬಾಬ್ ದಾದಾರವರ ಬ್ರಾಹ್ಮಣ ಪರಿವಾರದ ಹಾಗೂ ಸರ್ವ ಆತ್ಮಗಳ ಆಶೀರ್ವಾದಗಳನ್ನು ಪ್ರಾಪ್ತ ಮಾಡಿಕೊಳ್ಳುವ ಆತ್ಮನಾಗಿದ್ದೇನೆ. ಈ ಅವಿನಾಶಿ ಖಜಾನೆಗಳನ್ನು ಹಂಚುವುದರಿಂದ ನನ್ನ ಆಶೀರ್ವಾದಗಳ ಖಾತೆಯು ಬಹಳ ಜಮಾ ಆಗುತ್ತಿದೆ. ಭಕ್ತ ಆತ್ಮರು ನನ್ನ ಇದೇ ಆಶೀರ್ವಾದಗಳು ದ್ವಾಪರದಿಂದ, ಜಡ ಚಿತ್ರಗಳಿಂದ ಪ್ರಾಪ್ತ ಮಾಡಿಕೊಳ್ಳುತ್ತಾ ಬರುತ್ತಿದೆ. ನಾನು ವಿಶೇಷ ಸೇವೆ ಮಾಡುವ ಆತ್ಮನಾಗಿದ್ದೇನೆ. ನಾನು ಸೇವೆಯಲ್ಲಿ ಸ್ಥಿತನಾಗುವ, ಅಟೆನ್ಷನ್ ಇಡುವ ಆತ್ಮನಾಗಿದ್ದೇನೆ. ಬ್ಯಾಲೆನ್ಸ್ ಇಡುವ ಆತ್ಮನಾಗಿದ್ದೇನೆ. ಇದರಿಂದ ನನ್ನ ಜೊತೆ ಎಲ್ಲ ಒಳ್ಳೆಯದೇ ಆಗುತ್ತಾ ಇದೆ, ಒಳ್ಳೆಯದೇ ಆಗಬೇಕು. ನನ್ನಿಂದ ಸೇವೆಯು ಸಹಜವಾಗಿ, ಸ್ವತಃವಾಗಿ ಆಗುತ್ತಾ ಇದೆ. ನಾನು ಅದಕ್ಕಾಗಿ ಸೇವೆ ಮಾಡುತ್ತಿದ್ದೇನೆ. ನಾನು ಆತ್ಮ ಉಮಂಗ ಉತ್ಸಾಹದ ಜೊತೆ ಸೇವೆ ಮಾಡುವವರಾಗಿದ್ದೇನೆ. ಯಾವುದೇ ಕೂಡ ಸೇವೆಯ ಪ್ಲ್ಯಾನ್ ಮಾಡಲ್ಪಟ್ಟಿದೆ, ಯೋಚಿಸಲಾಗಿದೆ ಅಂದಾಗ ತದನಂತರ ಸೆಕೆಂಡಿನಲ್ಲಿ ಆ ಪ್ಲ್ಯಾನಿನ ಸ್ಥಿತಿಯಲ್ಲಿ ಸ್ಥಿತನಾಗುತ್ತಿದ್ದೇನೆ. ಸಫಲತೆ ನನ್ನ ಕೊರಳಿನ ಹಾರವಾಗಿದೆ. ಯಾವುದೇ ಕೂಡ ಪರಿಸ್ಥಿತಿಯಲ್ಲಿ ನಾನು ಸುಖದ ವೃತ್ತಿ ಮತ್ತು ಸ್ಥಿತಿಯ ಮೂಲಕ, ಮನಸ್ಸಿನ ಮೂಲಕ ಸೇವೆ ಮಾಡುತ್ತಿದ್ದೇನೆ. ನಾನು ಜ್ಞಾನಿ ಆತ್ಮನಾಗಿದ್ದೇನೆ. ಸರ್ವಶಕ್ತಿ ಸಂಪನ್ನ ಆತ್ಮ, ಸದಾ ಬಂಧನ ಮುಕ್ತ ಆತ್ಮ, ಸದಾ ಆತ್ಮಿಕ ನಶೆಯಲ್ಲಿರುವ ಆತ್ಮನಾಗಿದ್ದೇನೆ. ಓಂ ಶಾಂತಿ.